ಕರ್ತನಲ್ಲಿ ಪ್ರೀತಿಯ ಕರೆಯಲ್ಪಟ್ಟಂಥ ಎಲ್ಲ ನನ್ನ ಸಹೋದರ ಸಹೋದರಿಗಳಿಗೆ ಮುಂಜಾನೆಯ ವಂದನೆಗಳು. ಈ ದಿನವು ರಾತ್ರಿಯೆಲ್ಲ ನಮ್ಮನ್ನು ಕಾಯ್ದು ಕಾಪಾಡಿ ತಂದೆಯ ದೇವರು ನಮ್ಮೆಲ್ಲರನ್ನು ಜೀವಂತವಾಗಿ ಉಳಿಸಿ ಜೀವಿತರ ಪಟ್ಟಿಯಲ್ಲಿ ಎಣಿಸಿ ಬೆಳಗಿನ ಸಮಯದಲ್ಲಿ ಆತನ ಪಾದ ಬಳಿಯಲ್ಲಿ ಬರುವಂಥ ಕೃಪೆ ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ನಮ್ಮ ರಕ್ಷಕರಾದಂಥ ಯೇಸುಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡುವುದಕ್ಕೆ ಹೋಗೋಣ. ಅಕ್ಟೋಬರ್ 26ನೇ ತಾರೀಕು. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. 1 ಪೇತ್ರ 5ನೇ ಅಧ್ಯಾಯ 7ನೇ ವಚನ. ಈ ವಾಕ್ಯವು ನಮಗೆ ಸಮಾಧಾನಪಡಿಸುವ ಮತ್ತು ಪ್ರೋತ್ಸಾಹಪಡಿಸುವ ಸಲಹೆಯನ್ನು ಕೊಟ್ಟಿದೆ. ಆದರೂ ದೇವರ ಕುಟುಂಬದಲ್ಲಿ ಸದಸ್ಯರಾಗಿ ಕ್ರಿಸ್ತನ ಪಾಠಶಾಲೆಯಲ್ಲಿ ಕಲಿಯುವವರು ವರ್ಷಗಳು ಕಳೆದಂತೆ ಪ್ರತಿಯೊಂದು ಒಂದನ್ನು ಸೂಕ್ಷ್ಮವಾಗಿ ತಿಳಿದು ತಮಗೆ ತೋಚಿದ ಹಾಗೆ ದಾರಿ ತೋರಿಸಬೇಕು ಎಂಬುದಾಗಿ ಕೇಳಬಾರದು. ಅದಲ್ಲದೆ ತಮ್ಮ ಚಿತ್ತ ಇಹಪರಗಳಲ್ಲಿ ನೆರವೇರಲಿ ಎಂದು ಕೇಳಿಕೊಳ್ಳಬಾರದು. ಆದರೆ ನಾವು ಹೊತ್ತಿರುವ ಹೊರೆ ದೊಡ್ಡದಾಗಲಿ ಚಿಕ್ಕದಾಗಲಿ ಅದನ್ನು ಕರ್ತನಲ್ಲಿ ನಿವೇದಿಸಿಕೊಂಡು ಕರ್ತನ ಅನುಕಂಪ ಪ್ರೀತಿ ತಮ್ಮ ಮೇಲೆ ಇದೆ ಎಂದು ತಿಳಿದುಕೊಂಡು ಅವುಗಳನ್ನು ತಮ್ಮದಾಗಿಸಿಕೊಂಡು ವಾಕ್ಯದಲ್ಲಿ ಕೊಟ್ಟಿರುವ ಆಶ್ವಾಸನೆ ಎಂಬ ಮುಲಾಮನ್ನು ತಮ್ಮ ಹೃದಯಕ್ಕೆ ಹಚ್ಚಿ ಕರ್ತನು ನಮಗೆ ಸಂಭವಿಸುವ ಎಲ್ಲ ಅನುಭವಗಳಿಂದ ಲಾಭ ಪಡೆಯುವಂತೆ ಮಾಡುವನು ಎಂಬುದಾಗಿ ಆತ್ಮವಿಶ್ವಾಸವಿಟ್ಟು ಮೇಲಿನ ವಾಕ್ಯದಲ್ಲಿ ಹೇಳಿರುವ ಆಶ್ವಾಸನೆಯನ್ನು ಪಡೆಯಲು ಪ್ರಯತ್ನ ಪಡೋಣ. ನಮ್ಮನ್ನು ಬಾಧಿಸುವಂಥ ಚಿಂತೆಗಳು ಯಾವ್ಯಾವು ಅಂತ ನಾವು ನೋಡೋದಾದರೆ, ನಷ್ಟ, ನಿರಾಶೆ, ವಿಳಂಬ, ಅಡ್ಡಿ, ಜವಾಬ್ದಾರಿ, ತಪ್ಪುಗಳು, ಕೊರತೆಗಳು, ಬಲಹೀನತೆಗಳು ಇವು ನಮ್ಮದಾಗಿದ್ದು ಇತರರ ಸೋಲು, ತಪ್ಪು, ತಿಳುವಳಿಕೆ, ಕಷ್ಟ, ವಿಭಾಗ, ಬೇರ್ಪಡಿಸುವುದು, ವಿರೋಧ, ಕಾಯಿಲೆ, ಆಯಾಸ, ನೋವುಗಳು, ದುಃಖ, ವಿಶ್ವಾಸಘಾತಕ, ದಬ್ಬಾಳಿಕೆ, ಹಿಂಸೆ ಮೊದಲಾದಂಥವುಗಳು. ಇವುಗಳ ಸ್ವಭಾವ ನಮ್ಮನ್ನು ಆಕರ್ಷಿಸಿ ನಮ್ಮ ಹೃದಯ ಮತ್ತು ಮನಸ್ಸನ್ನು ಆಕ್ರಮಿಸಿಕೊಂಡು ನಮ್ಮನ್ನು ಸಂಪೂರ್ಣವಾಗಿ ಚಿಂತೆಯಲ್ಲಿ ಮುಳುಗಿಸಿಬಿಡ್ತವೆ. ಹೀಗಿರುವುದರಿಂದ ನಾವು ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಎಚ್ಚರಿಕೆ, ಜಾಗರೂಕತೆಯಿಂದ ನಾವೇ ಅವುಗಳನ್ನು ನಿವಾರಿಸುತ್ತೇವೆ ಎಂಬ ಭರವಸೆ ಉಳ್ಳವರಾಗಿದ್ದರೂ ಹೃದಯಪೂರ್ವಕವಾಗಿ ದೇವರಲ್ಲಿ ನಂಬಿಕೆ ಇಟ್ಟು ಎಲ್ಲವನ್ನೂ ಆತನ ಮೇಲಿದೆ ಎಂಬುದಾಗಿ ತಿಳಿದು ಜಾಗೃತರಾಗಿ ನಾವು ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆತನು ನಮ್ಮ ಚಿಂತೆಯನ್ನು ಹೊರುವುದಲ್ಲದೆ ನಮಗೆ ಸಹಾಯಕನಾಗಿ ತನ್ನ ಕಾರ್ಯವನ್ನು ನಮಗೋಸ್ಕರ ನಿರ್ವಹಿಸುತ್ತಾರೆ. ಪ್ರತಿಯೊಂದನ್ನು ನಮ್ಮ ಹಿತಕ್ಕಾಗಿ ಮಾರ್ಪಡಿಸುತ್ತಾರೆ, ಏರ್ಪಡಿಸುತ್ತಾರೆ. ಹೀಗಿರುವುದರಿಂದ ನಾವು ಏನು ಮಾಡೋಣ? ನಮ್ಮೆಲ್ಲ ಚಿಂತೆಯನ್ನು ಆತನ ಮೇಲೆ ಹಾಕಿಕೊಳ್ಳೋಣ. ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೇವರ ವಾಕ್ಯಗಳು ನಮ್ಮನ್ನು ಎಷ್ಟೊಂದು ಧೈರ್ಯ ಸಮಾಧಾನವನ್ನು ಪಡಿಸುತ್ತೆ ಎಂಬುದಾಗಿ ನಾವು ನೋಡುವುದಾದರೆ, ಕೀರ್ತನೆ 37ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ನಾವು ಈ ರೀತಿಯಾಗಿ ನೋಡ್ತೀವಿ. ನಿನ್ನ ಭೂಯಾತ್ರೆಯ ಚಿಂತೆಯನ್ನು ಆತನ ಮೇಲೆ ಹಾಕು, ಆತನೇ ಅದನ್ನು ಸಾಗಿಸ್ತಾರೆ ಅಂತಾರೆ. ಅಂದರೆ ಭೂಯಾತ್ರೆ, ಈ ಲೋಕದ ಯಾತ್ರೆಯಲ್ಲಿ ನಾವು ನಡೆಯುವಾಗ ನಮಗೆ ಚಿಂತೆಗಳು, ಕಷ್ಟಗಳು, ಸಮಸ್ಯೆಗಳು ಬಂದೇ ಬರ್ತವೆ. ಹೇಗೆ ಅಂತಂದರೆ, ಅಯ್ಯೋ ನಮ್ಮ ಭವಿಷ್ಯ ಏನೋ, ನಾಳೆ ದಿನ ಏನೋ, ನಾಡ್ದೇನೋ, ನಮ್ಮ ಮಕ್ಕಳು ಮದುವೆಗಳು, ಮನೆ ಕಟ್ಟಲಿಲ್ಲ, ಆ ಚಿಂತೆ ಈ ಚಿಂತೆ, ಹೆಂಗಪ್ಪ ಜೀವನ ಅನ್ನುವಂಥ ಒಂದು ಚಿಂತೆಗಳಲ್ಲಿ ನಾವೇನು ಮಾಡ್ತೀವಿ, ತೊಡಗಿಸ್ಕೊಳ್ತೀವಿ. ಅದಕ್ಕೆ ಕೀರ್ತನೆಗಾರರು ದಾವೀದನು ಈ ರೀತಿ ಬರೀತಾರೆ, ನಿನ್ನ ಭೂಯಾತ್ರೆ ಚಿಂತೆಯನ್ನು ಯೆಹೋವನಿಗೆ ವಹಿಸ್ಬಿಟ್ಬಿಟ್ಟು ನೀನು ಭರವಸೆಯಿಂದ ಇದ್ರು. ಯಾಕೆ ಅಂತಂದರೆ ಅವರು ಅದನ್ನು ಸಾಗಿಸ್ತಾರೆ ಅಂತ ನಮಗೆ ಧೈರ್ಯವನ್ನು ಸಮಾಧಾನ ಪಡಿಸುವುದನ್ನು ನಾವು ನೋಡ್ತೀವಿ. ಕೀರ್ತನೆ 127:2 ಬರೀತಾರೆ. ಈ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಬೆಳಗಾಗುವುದಕ್ಕಿಂತ ಮುಂಚೆ ಏಳುವವರೇ, ಹೊತ್ತು ಮೀರಿ ಮಲಗುವವರೇ, ನೀವು ಆಹಾರಕ್ಕಾಗಿ ಕಷ್ಟಪಡುವುದು ವ್ಯರ್ಥ. ನೋಡಿ, ಬೆಳಗಾಗುವುದಕ್ಕೆ ಮುಂಚೆಯೇ ಬೇಗನೆ ಎದ್ದು ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳು, ಚಿಂತೆ ಮಾಡಿ ಕಷ್ಟ ಮಾಡಿ, ಆಮೇಲೆ ಹೊತ್ತು ಮೀರಿ ಮಲಗುವಂಥದ್ದು ಲೇಟಾಗಿ. ಅಂದರೆ ದುಡಿದು ದುಡಿದು ಚಿಂತೆ ಮಾಡಿ ಹಣ ಸಂಪಾದನೆ ಮಾಡಬೇಕು, ಅದು ಸಂಪಾದನೆ ಮಾಡಬೇಕು, ಇದಕ್ಕೆ ದುಡ್ಡು ಬೇಕು ಅನ್ನುವಂಥ ಕೊರಗು ಇರ್ತಾರಲ್ಲ, ಅಂಥವ್ರಿಗೆ ದೇವರು ವಾಕ್ಯ ಹೇಳ್ತೈತೆ, ಯಾಕೆ ಚಿಂತೆ ಮಾಡೋಕ್ಕೆ ಹೋಗ್ತೀರಾ? ನಿಮ್ಮ ಕಷ್ಟಗಳಿಗೆ ಸಮಸ್ಯೆಗಳಿಗೆ ದೇವರಿದ್ದೀನಿ, ನಾನಿದ್ದೀನಿ ಅನ್ನೋಂಥ ನಿಮಗೆ ಅರಿವಿಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ತನ್ನ ಪ್ರಿಯರಿಗೆ ನಿದ್ದೆಯಲ್ಲಿಯೂ ಆಹಾರ ಕೊಡೋದಕ್ಕೆ ಶಕ್ತನಾಗಿಲ್ವಾ? ನೀವು ಊಟಕ್ಕೋಸ್ಕರ ಇಷ್ಟೊಂದು ಚಿಂತೆಯನ್ನು ಯಾಕೆ ಪಡ್ತೀರಾ ಎಂಬುದಾಗಿ ಹೇಳ್ತಾರೆ. ನಮ್ಮ ರಕ್ಷಕರು ಇದೇ ವಿಷಯಗಳನ್ನು ಒಂದು ದೊಡ್ಡ ಲಿಸ್ಟೇ ಏನು ಮಾಡ್ತಾರೆ ನಮಗೆ ಕೊಡೋದನ್ನು ನಾವು ನೋಡ್ತೀವಿ. ಏನಪ್ಪ ಅಂತಂದರೆ, ಮತ್ತಾಯನು ಬರೆದಂಥ ಸುವಾರ್ತೆ 6ನೇ ಅಧ್ಯಾಯ 25ರಿಂದ ಹೇಳ್ತಾರೆ, ಈ ಕಾರಣದಿಂದ ನಮ್ಮ ಪ್ರಾಣಾಧಾರಣೆಗೆ ಏನು ಊಟ ಮಾಡಬೇಕು, ಏನು ಕುಡಿಬೇಕು, ನಮ್ಮ ದೇಹ ರಕ್ಷಣೆಗೆ ಏನು ಹೊದ್ಕೊಳ್ಬೇಕು ಎಂದು ಚಿಂತೆ ಮಾಡೋಕ್ಕೆ ಹೋಗ್ತಿರಲ್ಲ, ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ಊಟಕ್ಕಿಂತ ಪ್ರಾಣವೂ, ಉಡುಪಕ್ಕಿಂತ ಬಟ್ಟೆಗಿಂತ ದೇಹ ಮೇಲಾಗಿದ್ದಲ್ವೇ. ಯಾಕೆ ಅಂತಂದರೆ ಆಕಾಶದಲ್ಲಿ ಹಾರಾಡುವಂಥ ಹಕ್ಕಿಗಳನ್ನು ನೋಡ್ರಿ, ಅವು ಬಿತ್ತಲ್ಲ, ಕುಯ್ಯಲ್ಲ, ಕಣಜದಲ್ಲಿ ತುಂಬಿಟ್ಕೊಳಲ್ವಲ್ವಾ? ಆದಾಗ್ಯೂ ಪರಲೋಕದಲ್ಲಿರುವಂಥ ನಿಮ್ಮ ತಂದೆ ಅವುಗಳನ್ನು ಸಾಕಿ ಸಲಹುತ್ತಾನಲ್ವೇ? ನೀವು ಅವುಗಳಿಗಿಂತ ಹೆಚ್ಚಿಗೆ ಇದ್ದಿರಲ್ವಾ? ಹೆಚ್ಚಿನ ಬೆಲೆ ಐತಲ್ವ ಮನುಷ್ಯನಿಗೆ. ಚಿಂತೆ ಮಾಡಿ ಒಂದು ಮೊಳ ಉದ್ದ ನಿಮ್ಮಲ್ಲಿ ಯಾರಾದರೂ ಬೆಳೆಯೋಕ್ಕೆ ಸಾಧ್ಯನಾ? ಇಲ್ಲ ತಾನೇ. ಹಾಗಾದರೆ ಬಟ್ಟೆ ಇಲ್ಲ, ಊಟ ಇಲ್ಲ ಅಂತ ಯಾಕೆ ಚಿಂತೆ ಮಾಡ್ತೀರಾ? ಅಡವಿಯಲ್ಲಿ ಬೆಳೀತಕ್ಕಂಥ ಹೂಗಳು ನೋಡಿದ್ದೀರಾ? ಒಂಚೂರು ಯೋಚನೆ ಮಾಡಲ್ಲ, ದುಡಿಯಲ್ಲ, ನೂಲೋದಿಲ್ಲ. ಆದಾಗ್ಯೂ ಈ ಹೂಗಳಲ್ಲಿ ಇರುವಂಥ ಒಂದಕ್ಕಿರುವಂಥಷ್ಟು ಅಲಂಕಾರ ಅರಸನಾದ ಸೋಲೋಮನಿಗೆ ಸಹ ಅವನು ಸಕಲ ವೈಭವದಿಂದ ಇರಲಿಲ್ಲ, ಇದ್ದಾಗಲೂ ಸಹಿತ ಇರಲಿಲ್ಲ ಅಂತ ನಾನು ನಿಮ್ಗೆ ಹೇಳ್ತೀನಿ. ಎಲೆಯ ಅಲ್ಪ ವಿಶ್ವಾಸಿಗಳೇ, ಇವತ್ತಿದ್ದು ನಾಳೆ ಒಲೆಯ ಪಾಲಾಗುವ ಅಡವಿಯ ಹುಲ್ಲಿಗೆ ದೇವರು ಹಿಂಗೆ ತೊಡಿಸಿದ್ರೆ ನಿಮ್ಮನ್ನು ಅದಕ್ಕಿಂತ ಎಷ್ಟೋ ಹೆಚ್ಚಾಗಿ ಉಡಿಸಿ ತೊಡಿಸುವನಲ್ಲವೇ? ಹೀಗಿರೋದ್ರಿಂದ ಏನು ಊಟ ಮಾಡಬೇಕು, ಏನು ಕುಡಿಬೇಕು, ಏನು ಹೊದ್ಕೊಳ್ಬೇಕು ಎಂಬುದಾಗಿ ಚಿಂತೆ ಮಾಡಬೇಡಿ. ಇವೆಲ್ಲವುಗಳಿಗೋಸ್ಕರ ಅಜ್ಞಾನಿಗಳು ತವಕ ಪಡ್ತಾರೆ. ಇದೆಲ್ಲ ನಿಮಗೆ ಬೇಕಾಗಿದೆ ಎಂದು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಗೊತ್ತಿಲ್ವಾ? ಹೀಗಿರುವುದರಿಂದ ನೀವು ಮೊದಲು ಯಾವುದನ್ನು ಕುರಿತು ಚಿಂತೆ ಮಾಡಬೇಕು ಅಂತಂದರೆ ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡ್ರಿ. ಆಗ ಇವೆಲ್ಲವುಗಳ ಕೂಡ ಅವೆಲ್ಲ ನಿಮಗೆ ಸಿಗ್ತೈತೆ. ಆದ್ದರಿಂದ ನಾಳಿನ ವಿಷಯವಾಗಿ ಚಿಂತೆ ಮಾಡೋಕೆ ಹೋಗ್ಬಿಡಿ. ನಾಳೆ ಏನೋ, ಭವಿಷ್ಯ ಏನೋ ಅಂತ ಆವತ್ತಿನ ಕಾಟ ಆವತ್ತಿಗೆ ಸಾಕು ಅಂತ ಹೇಳ್ತಾರೆ. ಎಷ್ಟು ಅದ್ಭುತವಾಗಿ ಇಲ್ಲಿ ನಮ್ಮ ರಕ್ಷಕರು ನಮಗೆ ಸಮಾಧಾನವನ್ನು, ಧೈರ್ಯವನ್ನು ಹೇಳುವಂಥದ್ದು ನಾವು ನೋಡ್ತೀವಿ. ಇದಕ್ಕೂ ಅಜ್ಞಾನಿಗಳಂತೆ ನಾವು ಚಿಂತೆ ಮಾಡಿದ್ರೆ ನಾವೇನಾಗ್ತೀವಂತೆ? ಅಜ್ಞಾನಿಗಳಾಗ್ತೀವಿ. ಅದರಿಂದ ಈ ಚಿಂತೆಯನ್ನು ಬಿಟ್ಟು ಬಿಡ್ರಿ ಅಂತ ಹೇಳ್ತಾರೆ. ಮತ್ತಾಯ 13:22 ಹೇಳ್ತಾರೆ, ಪ್ರಪಂಚದ ಚಿಂತೆಗಳು ಕೆಲವರಿಗೆ, ಐಶ್ವರ್ಯದಿಂದ ಆಗುವಂಥ ಮೋಸಗಳು, ಅವುಗಳಿಂದ ಕೊರಗಿ ಚಿಂತೆ ಮಾಡ್ತಾರೆ. ಹಿಂಗೆ ಮಾಡಿದ್ರೆ ನಿಮ್ಮಲ್ಲಿದ್ದಂಥ ದೇವರ ವಾಕ್ಯ, ಆ ಚಿಂತೆಗಳು, ಇವೆಲ್ಲ ಮೋಸಗಳು ಬೆಳೆದು ಬಿಟ್ಟು ಮುಳ್ಳುಗಳ ಥರ ಆ ದೇವರಲ್ಲಿರುವಂಥ ನಿಮ್ಮ ದೇವರ ವಾಕ್ಯ, ನಿಮ್ಮ ಹೃದಯದಲ್ಲಿರುವಂಥ ವಾಕ್ಯನ ಅಡಗಿಸ್ಬಿಟ್ರೆ ನೀವು ಫಲ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಈ ಚಿಂತೆಯನ್ನು ತೆಗೆದಾಕ್ಬಿಡಿ, ನನ್ನ ಮೇಲೆ ಹಾಕಿ, ನಾನು ನಿಮಗೋಸ್ಕರ ಚಿಂತೆ ಮಾಡ್ತೀನಿ ಅಂತಾರೆ. ಲೂಕ 21:34 ಹೇಳ್ತಾರೆ, ಇವೆಲ್ಲ ಚಿಂತೆ ತುಂಬಿಕೊಂಡ್ರೆ ನಮ್ಮ ಹೃದಯ ಭಾರ ಆಗ್ಬಿಡ್ತೈತಿ. ಆವಾಗ ಏನಾಗ್ಬಿಡ್ತದಪ್ಪ ಅಂದರೆ ದೇವರ ಸನ್ನಿಧಿಯಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಪ್ರೇಯರ್ ಮಾಡಲಿಕ್ಕೆ ಮನಸ್ಸಿರಲ್ಲ. ಕಾರಣ ಹೃದಯ ತುಂಬಿರ್ತದೆ ಲೋಕದ ಚಿಂತೆಗಳು, ಅದು ಇದು ಆಳು ಮೂಳು ತುಂಬ ತುಂಬ್ಕೊಂಬಿಟ್ರೆ ಆವಾಗ ಏನಾಗ್ತದೆ ಅಂದರೆ ಪ್ರೇಯರ್ ಮಾಡಲಿಕ್ಕೂ ಮನಸ್ಸಿರಲ್ಲ, ಪೂರ್ತಿಯಾಗಿರಲ್ಲ. ಬೇಕಾಬಿಟ್ಟಿ ಮಾಡ್ತೀವಿ ಅಥವಾ ಏನೋ ಭಾರದಿಂದ ಮಾಡ್ತೀವಿ, ಬೇಸರದಿಂದ ಮಾಡ್ತೀವಿ, ಅದು ದೇವರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಆ ದಿನ ಏನಾಗ್ಬಿಡ್ತದೆ ನಿಮ್ಮ ಮೇಲೆ, ಮಹಾ ಸಂಕಟ ಕಾಲ ದಿನ ಪಕ್ಕನೆ ನಿಮ್ಮ ಮೇಲೆ ಬಂದ್ಬಿಟ್ರೆ ಅವಾಗ ಸಡನ್ನಾಗಿ ಬರುವಂಥದ್ದು ಅದು. ಆವಾಗ ನಿಮಗೆ ಏನೂ ಮಾಡೋಕ್ಕಾಗ್ದಲೆ ಉರುಳು ಹಾಕಿಕೊಂಡಂಗೆ ನೇಣು ಹಾಕೊಳ್ಳೋ ಥರ ಆಗ್ಬಿಡ್ತತೆ. ಅದರಿಂದ ಚಿಂತೆನ ಬಿಟ್ಟುಬಿಡ್ರಿ ಅಂತ ಹೇಳ್ತಾರೆ. ರೋಮ 8:28 ಪೌಲರು ಹೇಳ್ತಾರೆ, ತನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲಕರವಾಗುತ್ತವೆ ಎಂಬುದಾಗಿ ಗೊತ್ತಿಲ್ವಾ ಅಂತ ಹೇಳ್ತಾರೆ. ಹಂಗಾರೆ ಇವೆಲ್ಲ ತಿಳ್ಕೊಂಡಿರೋದ್ರಿಂದ ನಮ್ಮ ಚಿಂತೆಯನ್ನು ನಾವೇನು ಮಾಡಬಾರ್ದು, ಮಾಡೋಕ್ಕೆ ಹೋಗ್ಬಾರ್ದು ಅನ್ನೋಂಥ ಧೈರ್ಯ ನಂಬಿಕೆ ನಮಗೆ ಹೆಚ್ಚಾಗಿ ಬರಬೇಕು ಅಂತಾರೆ. ಅದೇ ಪೌಲರು ಫಿಲಿಪ್ಪಿದವ್ರಿಗೆ ಬರೆದಂಥ ಪತ್ರಿಕೆ 4:6-7 ಯಾವ ವಿಷಯದಲ್ಲೂ ಚಿಂತೆ ಮಾಡೋಕ್ಕೆ ಹೋಗ್ಬೇಡ್ರಿ. ನೋಡಿದ್ರ, ಎಲ್ಲ ವಿಷಯ ಏನಾದರೂ ಚಿಂತೆ ಇದೆಯಾ, ಅವೆಲ್ಲವುಗಳಿಗೋಸ್ಕರ ಎಲ್ಲದರಲ್ಲಿಯೂ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಹೇಳ್ರಿ ಅಂತಾರೆ. ನೋಡಿ, ಚಿಂತೆ ಬಂತ, ದೇವರೇ ಈ ಚಿಂತೆ ಇದೆ, ನಿಮಗೆ ಕೃತಜ್ಞತೆ, thanks. ಇದು ಏನಕ್ಕಾದ್ರೋಸ್ಕರ ಬಂದಿದೆಯೋ, ಒಳ್ಳೆಯದಕ್ಕೋಸ್ಕರ ಬಂದಿದೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನುವಂಥ ರೀತಿಯಲ್ಲಿ ನೀವು ದೇವರಿಗೆ ಕೃತಜ್ಞತೆ ಹೇಳ್ರಿ, ಬದಲಾಗಿ ಚಿಂತೆಗಳನ್ನ ಬಿಟ್ಬಿಡಿ ಅಂತಾರೆ. ಎಂಥ ಸಂತೋಷ, ಸಮಾಧಾನಕರವಾದಂಥ ಮಾತು ಇದು ಅಂತಂದರೆ, ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳಿಗೆ, ನಮ್ಮಲ್ಲಿ ಚಿಂತೆಗಳಿರುವಾಗ, ಕಷ್ಟಗಳಿರುವಾಗ, ತೊಂದರೆ, ಇಕ್ಕಟ್ಟು, ಕಾಯಿಲೆಗಳು, ಸಂದರ್ಭಗಳು ಬಂದಂಥ ಸಂದರ್ಭಗಳಲ್ಲಿ ಚಿಂತೆ ಮಾಡೋಕ್ಕೆ ಹೋಗ್ದಲೇ ದೇವರ ವಿಷಯದಲ್ಲಿ ನೀತಿಗೋಸ್ಕರ, ದೇವರ ರಾಜ್ಯಕ್ಕೋಸ್ಕರ ನಾವು ಚಿಂತೆಯನ್ನು ಮಾಡಬೇಕಂತೆ. ಹೌದು, ನಾನು ಸತ್ಯ ತಿಳ್ಕೊಂಡು ಇಷ್ಟು ದಿನ ಆಯಿತು, ನನ್ನ ಓಟ ಓಡೋಕ್ಕೆ ಆಗ್ತಾ ಇಲ್ಲ, ದೇವರೇ ಸಹಾಯ ಮಾಡು, ಪರಿಶುದ್ಧಾತ್ಮನ ಬಲ ಕೊಡು ನಮಗೆ ಅಂತ ನಾವು ದೇವ್ರನ್ನ ಕೇಳ್ಕೊಳ್ಬೇಕು. ಮತ್ತಾಯನು ಬರೆದಂಥ ಸುವಾರ್ತೆಯಲ್ಲಿ 11ನೇ ಅಧ್ಯಾಯ 28-30ರಲ್ಲಿ ಹೇಳ್ತಾರೆ, ಎಲೈ ಕಷ್ಟಪಡುವವರೇ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ಏನು ಮಾಡ್ತೀನಿ, ನನ್ನ ನೊಗವನ್ನು ತೆಗೆದುಕೊಳ್ಳ್ರಿ, ನಾನು ನಿಮಗೆ ಸಹಾಯ ಮಾಡ್ತೀನಿ. ನೀವು ಅನೇಕ ಚಿಂತೆಗಳಿಂದ ಬೇರೆ ನೊಗ ಹೊರ್ತಾ ಇದ್ದೀರಲ್ಲ, ಬೇರೆ ಭಾರವಾದಂಥದ್ದು ಇವೆಲ್ಲ, ಆದರೆ ನನ್ನ ನೊಗ ಹಗುರವಾದಂಥದ್ದು, ಇವುಗಳಿಂದ ನೀವು ನನ್ನ ಹತ್ರ ಬಂದು ಕಲ್ತ್ಕೊಳ್ರಿ ಅಂತ ಹೇಳ್ತಾರೆ. ಎಂಥ ಸಮಾಧಾನ ಸಂತೋಷದ ಮಾತುಗಳು ನಮಗೆ ದೇವರ ವಾಕ್ಯ ಸ್ಪಷ್ಟಪಡಿಸ್ತದೆ. ಆದ್ದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರಗಳಿಗೆ, ನಾವೆಲ್ಲರೂ ಚಿಂತೆ ಮಾಡೋದನ್ನು ಬಿಟ್ಟು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ಚಿಂತೆಯನ್ನು ಮಾಡೋಣ. ಇಂಥ ಅಮೂಲ್ಯವಾದಂಥ ಮನ್ನವನ್ನು, ಆತ್ಮಿಕ ಆಹಾರವನ್ನು ನಮಗೆ ಉಣಬಡಿಸಿದ್ದಕ್ಕಾಗಿ ತಂದೆಯ ದೇವರಿಗೂ ನಮ್ಮ ರಕ್ಷಕರಾದ ಯೇಸು ಕ್ರಿಸ್ತರಿಗೂ ನಾವು ಪ್ರೀತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸೋಣ. ಮತ್ತು thank you brothers. ಮತ್ತು ಒಂದು ವಿಶೇಷವಾದಂಥ ಒಂದು ವಿಷಯ ಏನಪ್ಪ ಅಂದರೆ, ಸತ್ಯವೇದದಲ್ಲಿರುವಂಥ ಅನೇಕ ಆತ್ಮಿಕ ಸತ್ಯಗಳು, ಗೂಢಾರ್ಥಗಳು, ನೀತಿಗಳು, ನಿಮಗೆ ಯಾವುದಾದ್ರೂ ಅನುಮಾನಗಳು ಇದ್ದಲ್ಲಿ ಅವುಗಳನ್ನು ನಾವು ದೇವರ ಸಹಾಯದಿಂದ ವಿವರಿಸಲು ಸಾಧ್ಯವಾಗುತ್ತೆ. ಏನಾದರೂ ಇದ್ದರೆ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಅನೇಕ ಸತ್ಯಗಳನ್ನು ನಾವು ದೇವರ ಕೃಪೆಯಿಂದ ತಿಳಿದಿರೋದ್ರಿಂದ ಇತರರಿಗೂ ಹಂಚಿಕೊಳ್ಳುವಂತೆ ನಮಗೆ ದೇವರು ಸಹಾಯ ಮಾಡಿದ್ದಾರೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ದಯವಿಟ್ಟು ನಮಗೆ ಕಮೆಂಟ್ ಮುಖಾಂತರ ತಿಳಿಸಬೇಕೆಂಬುದಾಗಿ ಹೇಳ್ಕೊಳ್ತಾ ಈ ಒಂದು ದಿನವನ್ನು ಕರ್ತನ ಹಸ್ತಕ್ಕೆ ಒಪ್ಪಿಸಿಕೊಡೋಣ. Thank you brothers.